Hello, welcome to Pooja's lifestyle Kannada vlog. ಇವತ್ತಿನ ವ್ಲಾಗಿನ ಸ್ಪೆಷಲ್ ಬಂದು ನನ್ನ ಮಗನ ಬರ್ಡೇ. ಇವತ್ತು ನನ್ನ ಮಗನ ಬರ್ಡೇನ ನಾವು ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊತಿದ್ದೀನಿ. ಬನ್ನಿ, ಏನೇನೆಲ್ಲ ಮಾಡಿದೆ ಅಂತ ನೋಡೋಣ. ಇವತ್ತು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಸ್ಬೇಕಲ್ವ, ಸೊ ಅದಕ್ಕೋಸ್ಕರ ಗಂಜಲ, ಹಾಲು, ಅರ್ಶಿನದ ಪುಡಿ, ಮೂರು ರೀತಿ ಹೂವು. ನಾನಿಲ್ಲಿ ಸೇವಂತಿಗೆ ಹೂವು, ರೋಸ್ ಹಾಗೇನೆ ತುಂಬೆ ಹೂವನ್ನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಹೂವು ಇರುತ್ತೋ ಅದನ್ನು ನೀವು ಆರಾಮಾಗಿ ತೊಗೊಬೋದು. ನೀರು ಅಂದರೆ ಏನು ಸ್ನಾನ ಮಾಡೋದಕ್ಕೆ ಅಂತ ನಾವು ಬಕೆಟ್ನಲ್ಲಿ ಇಡ್ತೀವಲ್ವ, ಆ ನೀರೊಳಗೆ ಗಂಜಲ, ಹೂವು, ಅರ್ಶಿನದ ಪುಡಿ, ನಾವೇನೇನೆಲ್ಲ ಇವಾಗ ಪ್ಲೇಟ್ನಲ್ಲಿ ತೋರಿಸೋದು ಅದನ್ನೆಲ್ಲನೂ ಹಾಕ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ಆ ಒಂದು ನೀರನ್ನು ಮಕ್ಕಳಿಗೆ ಮೂರು ಸತಿ ದೊಡ್ಡೋರ ಕೈಲಿ ಉಯ್ಸಿ, ಆಮೇಲಿಂದ ತಂದೆ ತಾಯಿ ಮನೇಲಿ ಯಾರು ಇರ್ತಾರೋ ಅವ್ರ ಕೈಲೆಲ್ಲ ಸ್ನಾನ ಮಾಡ್ತಾರೆ, ತುಂಬಾ ಒಳ್ಳೆಯದು. ಸೊ ಅದಕ್ಕೋಸ್ಕರ ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಾನು ಪ್ರತಿ ವರ್ಷವೂ ನನ್ನ ಮಗನಿಗೆ ಇದೇ ರೀತಿಯೇ ಸ್ನಾನ ಮಾಡಿಸೋದು ಬರ್ಡೇ ದಿವಸ. ಬರೀ ಮಕ್ಕಳಿಗೆ ಅಂತ ಏನಲ್ಲ, ದೊಡ್ಡೋರಿಗೂ ಅಷ್ಟೇ. ಈ ರೀತಿಯೆಲ್ಲ ಮಾಡಿಸಿದಾಗ ತುಂಬ ಒಳ್ಳೆಯದಾಗುತ್ತೆ ಬರ್ಡೇ ದಿವಸ. ಸೊ ಅದಕ್ಕೋಸ್ಕರ ಮಾಡಿಸೋದು. ಸ್ನಾನ ಎಲ್ಲ ಆದಮೇಲೆ ನನ್ನ ಮಗ ಪೂಜೆನ ಮಾಡ್ತಿದ್ದಾನೆ. ನೀಟಾಗಿ ಗಂಟೆಲ್ಲ ಅಲ್ಲಾಡಿಸ್ಕೊಂಡು ಆ ಪೂಜೆ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅರ್ಚನೆ ಮಾಡಿಸ್ಬೇಕಿತ್ತು, ಬಟ್ ನಾವು ಹೋಗಿದ್ದು ಲೇಟ್ ಆಗಿದ್ದರಿಂದ ನಮ್ಮ ಏರಿಯಾದಲ್ಲಿ ಯಾವ ದೇವಸ್ಥಾನ ಓಪನ್ ಆಗಿರುತ್ತೋ ಆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಪೂಜೆ ಮಾಡಿಸ್ತೀವಿ. ಇದು ಬಂದು ಮಾದಪ್ಪನ ದೇವಸ್ಥಾನ, ಜೊತೆಗೆ ನಮ್ಮ ಗ್ರಾಮ ದೇವತೆ. ನಾವೇನೇ ಒಂದು ನಮ್ಮ ಏರಿಯಾದಲ್ಲಿ ಏನೇನು ಫಂಕ್ಷನ್ ಮಾಡಿದ್ರು ಅಷ್ಟೇ, ಹೊಸ್ದಾಗಿ ಮದುವೆ ಆದ್ರೂ ಅಷ್ಟೇ, ಗ್ರಾಮ ದೇವತೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಅದಾದಮೇಲೆ ಮನೆಗೆ ಬಂದ ತಕ್ಷಣ ಸ್ವೀಟ್ ಮಾಡೋಣ ಅಂತೇಳಿ ಹಾಲು ಖೀರನ್ನ ಮಾಡ್ತಿದ್ದೀನಿ. ಬರ್ಡೇ ದಿವಸ ಎಲ್ಲೇ ಸ್ವೀಟ್ನ ತಂದು ನಾವು ಹಂಚಿದ್ರು ಮನೇಲಿ ಮಾಡಿ ಅದನ್ನು ನಾವು ಮಕ್ಳಿಗೆ ತಿನ್ನಿಸೋದ್ರಿಂದ ಬರ್ಡೇ ಯಾರ್ದಿರುತ್ತೋ ಅವ್ರಿಗೆ ತಿನ್ನಿಸೋದ್ರಲ್ಲಿರೋ ಖುಷಿ ಬೇರೆಯೇ ಅಂತ ಅನಿಸುತ್ತೆ.
ಓತೈತೆ, ನೋಯ್ತೈತೆ ಅಲ್ಲ, ಅದು ಹೋಯ್ತತೆ. ಏ ಕನ್ನಡಕ ಹಾಕೊಂಡ್ರೆ ಏನು ಕಣ್ಣುರಿ ಕಮ್ಮಿ ಆಯ್ತದ? ಬಿಚ್ಚಾಕು ಬಾ.
ಸಂಜೆ ಬರ್ಡೇ ಪಾರ್ಟಿಗೆ ಸಿಂಪಲಾಗಿ ಮನೇಲೇ ಟೊಮೆಟೊ ಬಾತನ್ನು ಮಾಡಿ ಚಟ್ನಿನ ಮಾಡೋಣ ಅಂತ ಅಂದ್ಕೊಂಡು ಅಡುಗೆನೆಲ್ಲ ಮಾಡಿಟ್ಬಿಟ್ಟು ಆ ಡೆಕೋರೇಷನ್ನ ಮಾಡಿದ್ವಿ. ನೋಡಿ, ಇದನ್ನು ನಾನೇ ಮನೇಲೇ ಸಿಂಪಲಾಗಿ ಡೆಕೋರೇಷನ್ನ ಮಾಡಿದ್ದು. ಥರ್ಡ್ ಇಯರ್ ಬರ್ಡೇ ಆಗಿರೋದ್ರಿಂದ ತ್ರೀ ನಂಬರ್ ಬಲೂನ್ನ ತಂದು ಸೆಂಟರಲ್ಲಿ ಪ್ಲೇಸ್ ಮಾಡಿದ್ದೀನಿ. ಅದಾದಮೇಲೆ ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಡಬೇಕಾಗತ್ತೆ, ಅದಕ್ಕೋಸ್ಕರ ಅಮ್ಮ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಜೊತೆಗೆ ಇಲ್ಲಿ ಬಾತ್ ರೆಡಿಯಾಗಿದೆ, ಚಟ್ನಿನ ರುಬ್ಬಗದು ಕೊಡಬೇಕು. ಎಲ್ಲ ರೆಡಿಯಾಗೋಷ್ಟರಲ್ಲಿ ಈವ್ನಿಂಗ್ ಸಿಕ್ಸ್ ತರ್ಟಿ ಆಗಿತ್ತು. ಇವತ್ತಿನ ನನ್ನ ಕಂಪ್ಲೀಟ್ ಲುಕ್ ಈ ರೀತಿ ಇದೆ. ಎಲ್ಲ ರೆಡಿ ಆದಮೇಲೆ ಈ ಒಂದು ಥರ್ಡ್ ಇಯರ್ ಬರ್ಡೇ ಮೆಮೊರಿಯಬಲ್ ಆಗಿರಬೇಕು ಅಂತ ಹೇಳಿ ನಾನು, ನನ್ನ ಹಸ್ಬೆಂಡ್ ಆಗಿ ನನ್ನ ಮಗ ಮೂರು ಜನನೂ ಸ್ಟುಡಿಯೋಗೆ ಹೋಗಿ ಫೋಟೋನೆಲ್ಲ ತೆಗೆಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಎಲ್ಲರೂ ಸಹ ಮನೆಗೆ ಬಂದಿದ್ದರು. ಕೇಕ್ ಕಟ್ಟಿಂಗ್ನ ಶುರು ಮಾಡಿದ್ವಿ.
ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಫ್ಯಾಮಿಲಿಯವರೆಲ್ಲ ತುಂಬ ದಿವಸ ಆದಮೇಲೆ ಸಿಕ್ಕಿದ್ವಿ. ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಚೆನ್ನಾಗಿ ಫನ್ ಮಾಡಿಕೊಂಡು ಸಖತ್ ಎಂಜಾಯ್ ಮಾಡ್ತಿದ್ವಿ. ಜೊತೆ ಜೊತೆಗೆ ಹಾಗೆಯೇ ಊಟನೂ ಸಹ ಮಾಡ್ಕೊತಿದ್ವಿ. ನಮ್ಮ ಎಲ್ಲರಿಗೂ ಟೊಮೆಟೊ ಬಾತ್ ಹಾಗೆ ಚಟ್ನಿನ ಕೊಡ್ತಾಯಿದ್ರು. ಎಲ್ಲರೂ ಊಟ ಮಾಡಿಕೊಂಡು ಹಂಗೇ ಮಾತಾಡ್ತಾ ಕೂರಿ, ಇಲ್ಲಾಂದರೆ ಬರೀ ಮಾತಾಡ್ತಾನೆ ಇರ್ತೀರ ಅಂತ ಹೇಳಿ ಸಿಕ್ಕಾಪಟ್ಟೆ ಮೆಸ್ಸಾಗೋಗಿತ್ತು ಕಿಚನ್ ಅಂತೂ. ಇದು ಬಂದು ಹನಿ ಕೇಕ್, ನಾವು ಬಂದು ಫೋರ್ ಕೆ ಜಿಸ್ ಹನಿ ಕೇಕ್ನ ಆರ್ಡರ್ ಕೊಟ್ಟಿದ್ವಿ. ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಹನಿ ಕೇಕ್ನ.
ಹಾಂ, ನನಗೆ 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 ಕಿಂಡಲ್ಲ. ನಮ್ಮ ಮನೆಗೆ ಬಂದಿದ್ದ ಮಕ್ಕಳಲ್ಲೆಲ್ಲ ಈ ಮಗುನೇ ಇಷ್ಟೊಂದು ಚೆನ್ನಾಗಿ ಆಟ ಆಡ್ತಿರೋದು. ಯಾರು ಈ ಥರ ಎಲ್ಲ ಬಲೂನ್ನ ಯೂಟಿಲೈಸೇ ಮಾಡ್ಕೊಂಡಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲ, ಸರ್ಕಲ್ ಅಲ್ಲಿ ಬರ್ತಾವ್ರೆ. ಒಬ್ಬ ರವಣ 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 ರವಣ, ಸುಮ್ಮನಿರು ಸುಮ್ಮನಿರು, ಬಿಟ್ಬಿಡು ಬಿಟ್ಬಿಡು. ಏ ಬಿಡು.
ಕಂಪ್ಲೀಟಾಗಿ ಬರ್ಡೇ ಎಲ್ಲ ಮುಗ್ದು ಫ್ಯಾಮಿಲಿಯವರೆಲ್ಲ ಹೋಗೋಷ್ಟರಲ್ಲಿ ನೈಟ್ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಆ ಮನೆಯಂತೂ ಸಿಕ್ಕಾಪಟ್ಟೆ ಮೆಸ್ಸಾಗೋಗಿತ್ತು. ಏನಕ್ಕಂದರೆ ಆ ಬ್ಲಾಸ್ಟರ್ನ ಹೊಡಿತೀವಲ್ವ, ಸೊ ಅದರಿಂದ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು. ಮನೆಯಲ್ಲೆಲ್ಲ ಅಡುಗೆ ಮಾಡಿದ್ದಿದ್ವಲ್ವ, ಫುಲ್ ಎಲ್ಲ ಕಿಚನ್ನಿಂದ ಹಿಡಿದು ಅಡುಗೆ ಮನೆಯಿಂದ ಹಿಡಿದು ಎಲ್ಲ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಲೀಜಾಗೋಗಿತ್ತು. ಇದನ್ನೆಲ್ಲ ಕ್ಲೀನ್ ಮಾಡಿ ನಾನು ಮಲಗುವಷ್ಟರಲ್ಲಿ ನೈಟ್ ಒಂದು ಗಂಟೆ ಆಗಿತ್ತು. ನೋಡಿ, ಈ ರೀತಿ ಕಾಣಿಸ್ತಿತ್ತು ಡೆಕೋರೇಷನ್ ನೈಟು ಲೈಟಿಂಗ್ಸ್ನಲ್ಲಿ ತುಂಬಾ ಚೆನ್ನಾಗಿತ್ತು. ಬಂದಿರೋರೆಲ್ಲ ಚೆನ್ನಾಗಿ ಮಾಡಿದ್ಯಾ ಅಂತೆಲ್ಲ ಹೇಳ್ತಿದ್ರು. ಈ ರೀತಿ ಒಂದು ಡೆಕೋರೇಷನ್ನ ನಾವೇ ಆರಾಮಾಗಿ ಮನೇಲಿ ಮಾಡ್ಕೊಬೋದು. ಎಲ್ಲರೂ ಮಲಗಿದ್ದಾರೆ, ನಾನು ಒಬ್ಬಳೇ ದೆವ್ವ ಥರ ಇದ್ದು ಎಲ್ಲ ಕ್ಲೀನ್ ಮಾಡ್ತಾ ಇದೆ. I hope ಎಲ್ಲರಿಗೂ ಈ ಒಂದು ನನ್ನ ಮಗನ birthday vlog ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟೊತ್ತೆಲ್ಲ ಯಾರು ನನ್ನ ಒಂದು ವ್ಲಾಗನ್ನು ಕಂಪ್ಲೀಟಾಗಿ ನೋಡಿದರು ಎಲ್ಲರಿಗೂ ಸಹ thank you so much. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗನ್ನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಈಗ ನಾನು ಮಾತಾಡ್ತಿರೋ ಟೈಮಿಂಗ್ಸ್ ಬಂದುಬಿಟ್ಟು ಒಂದು ಗಂಟೆ ನೈಟ್ ಆಗಿತ್ತು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ಈಗ ಮಲಗೋದಕ್ಕೆ ಹೋಗಬೇಕು. ನನ್ನ ಮಗ ಆಲ್ರೆಡಿ ಮಲಗಿದ್ದಾನೆ, ತೋರಿಸ್ತೀನಿ ಬನ್ನಿ. ಇನ್ನು ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ಒಂದು ವ್ಲಾಗ್ ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. See you on next vlog guys, bye.